Hello everyone, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತಿನ ಬ್ಲಾಗ್ನ ನಾನು ಬೆಳಗ್ಗೆಯಿಂದನೇ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಭೀಮನ ಅಮಾವಾಸ್ಯೆ ಆಗಿರೋದ್ರಿಂದ ನಾನು ಬೆಳಿಗ್ಗೆಯಿಂದನೇ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನು ಬೆಳಗ್ಗೆನೇ ಎದ್ದು ಎಲ್ಲ ಫ್ರೆಶ್ ಅಪ್ ಆಗಿ, ಕಸ ತಳ್ಳಿ, ಬಾಗಿಲು ನೀರು ಹಾಕಿ, ರಂಗೋಲಿ ಹಾಕಿ, ಹಾಗೆಯೇ ಮನೆಯೆಲ್ಲ ಒರೆಸ್ಬಿಟ್ಟು ಎಲ್ಲ ನಾನು ಫ್ರೆಶ್ ಅಪ್ ಆಗಿ ರೆಡಿಯಾಗಿ ಬಂದಿದ್ದೀನಿ. ಈಗ ದೇವ್ರ ಪೂಜೆ ಮಾಡಿಬಿಡ್ಬೇಕು ಫಸ್ಟಿಗೆ ಅಂದ್ಬಿಟ್ಟು ದೇವ್ರ ಪೂಜೆ ಮಾಡ್ತಾಯಿದ್ದೀನಿ. ಇವತ್ತು ಸಂಡೇ ಆಗಿರೋದ್ರಿಂದ ಹಾಲಿಡೇ ಇದೆ ನನ್ನ ಮಗಳಿಗೂ ಸಹ. ಅವಳು ಮನೆಯಲ್ಲೇ ಇದ್ದಾಳೆ. ಅವಳಂತೂ ಫುಲ್ ತರಲೆ ಆಗ್ಬಿಟ್ಟಿದ್ದಾಳೆ. ನಾನು ರೆಕಾರ್ಡ್ ಮಾಡ್ತಿದ್ದೀನಿ ಅಂತ ಗೊತ್ತಾಗಿ ಬಗ್ಗಿ ಬಗ್ಗಿ ನೋಡ್ತಾ ಇದ್ದಾಳೆ ಅವಳಂತೂ ಅಲ್ಲಿ. ಈಗ ದೇವ್ರ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಆಮೇಲೆ ನಮ್ಮ ಹಸ್ಬೆಂಡ್ಗೆ ಪೂಜೆ ಮಾಡಬೇಕು, ಪಾದ ಪೂಜೆ ಇವತ್ತು. ಸೊ ಅದಕ್ಕೆ ಇವತ್ತು ದೇವ್ರ ಪೂಜೆ ಎಲ್ಲ ಮಾಡಿಬಿಟ್ಟು ಆಮೇಲೆ ಮಾಡ್ತೀನಿ. ನನ್ನ ಮಗಳಿದ್ರಂತೂ ನಾನು ಯಾವ ಕೆಲಸನೂ ಕರೆಕ್ಟಾಗಿ ಮಾಡೋಕ್ಕಾಗಲ್ಲ. ಎಲ್ಲದರಲ್ಲೂ ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ ಫಸ್ಟಿಗೆ ಬರ್ತಾಳೆ. ಪೂಜೆ ಅಂದರೆ ಸಖತ್ ಇಂಟ್ರೆಸ್ಟ್ ಅವಳಿಗೆ. ಮೊದಲಿಂದನೂ ಹಾಗೆ ದೇವಸ್ಥಾನಗಳಿಗೆ ಹೋಗೋದು, ಪೂಜೆ ಅಂದರೆ ಸಖತ್ ಇಂಟ್ರೆಸ್ಟ್ ಅವಳಿಗೆ. ನಾನು ಪೂಜೆ ಮಾಡ್ತಿದ್ರೆ ಸಾಕು, ಬಂದು ಅವ್ರ ಮನೇಲೇ ಕೂತಿರ್ತಾಳೆ. ನಾನೇ ಕಡ್ಡಿ ಅಂಟ್ಸ್ಕೊತೀನಿ, ನಾನೇ ಪೂಜೆ ಮಾಡ್ತೀನಿ ಅಂತ ಬರ್ತಿರ್ತಾಳೆ ಯಾವಾಗ್ಲೂ. ಅವಳಿದ್ದಾಗಲಂತೂ ಯಾವ ಕೆಲಸನೂ ಮಾಡೋಕ್ಕಾಗಲ್ಲ ನಾನು ಕರೆಕ್ಟಾಗಿ. ಈ ಪೂಜೆ ಎಲ್ಲ ಮುಗಿಸಿ ಪಾದ ಪೂಜೆ ಮಾಡೋಣ ಅಂತ ಬಂದೆ. ಎಲ್ಲರೂ ಹೇಗೆ ಮಾಡ್ತಾರೋ ಗೊತ್ತಿಲ್ಲ, ನಾನು ಮಾಡೋ ಥರ ಮಾತ್ರ ನಿಮಗೆ ತೋರಿಸ್ತಾ ಇದ್ದೀನಿ. ನಾನು ಹೇಗೆ ಮಾಡ್ತಿದ್ದೀನಿ ಅನ್ನೋದು ಮಾತ್ರ ತೋರಿಸ್ತೀನಿ ಅಷ್ಟೇ. ಬೇರೆಯವರೆಲ್ಲ ಯಾವ ರೀತಿ ಮಾಡ್ತಾರೆ ಗೊತ್ತಿಲ್ಲ ನನಗೆ. ಎಲ್ಲರೂ ಯೂಶ್ವಲಾಗಿ ಇದೇ ಥರ ಮಾಡೋದು ಅಂದ್ಕೊಂಡಿದ್ದೀನಿ.
ಪೂಜೆ ಎಲ್ಲ ಮಾಡಿಬಿಟ್ಟು ಆಮೇಲೆ ಇವಾಗ ನಾವು ಸ್ವಲ್ಪ ಮನೆಗೆ ಗ್ರೋಸರೀಸ್ ಬೇಕಿತ್ತು, ಹಾಗೆ ಗ್ರೋಸರೀಸ್ ತೊಗೊಂಬರೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ.
ನಾವು ಯೂಶ್ವಲಾಗಿ ಗ್ರೋಸರೀಸ್ ಎಲ್ಲ ತೊಗೊಳೋದು ಇಲ್ಲಿ ಸ್ಟಾರ್ ಬಜಾರಲ್ಲೇ, ತುಂಬ ಚೆನ್ನಾಗಿರುತ್ತೆ ಎಲ್ಲ. ಇವತ್ತಂತೂ ಸಖತ್ತು ಕ್ರೌಡಿತ್ತು, ಗಾಡಿ ಪಾರ್ಕ್ ಮಾಡೋಕ್ಕೂ ಸಹ ಜಾಗ ಇರಲಿಲ್ಲ, ಅಷ್ಟು ಕ್ರೌಡ್ ಇತ್ತು ಇವತ್ತು. ಒಂದು ಗಾಡಿ ಹಾಕಿದ್ರೆ ಮತ್ತೊಂದು ಗಾಡಿ ತೆಗಿಬೇಕು, ಅಂಥವರೆಗೂ ವೆಯ್ಟ್ ಮಾಡಿ ಗಾಡಿ ಹಾಕಬೇಕಿತ್ತು. ಅಂಥವರೆಗೂ ವೆಯ್ಟ್ ಮಾಡಿ ನಾವು ಗಾಡಿ ಹಾಕ್ಬಿಟ್ಟು ಆಮೇಲೆ ಬಂದ್ವಿ. ಈಗ ಮೇಲೆ ಜುಡಿಯೋಲಿ ಸೇಲ್ ನಡೀತಿದೆ, ಎಲ್ಲ ಹಾಫ್ ಪ್ರೈಸ್ಗಿಂತ ಕಮ್ಮಿನೇ ಇದೆ ಕಂಪೇರ್ ಮಾಡಿದರೆ. ಪ್ರೈಸಸ್ ಎಲ್ಲ ಕಮ್ಮಿಗೆ ಕೊಡ್ತಿದ್ರು. ಟೀ ಶರ್ಟ್ಸ್ ಎಲ್ಲ 149ಗೆ, ಶೂಸ್ ಕಲೆಕ್ಷನ್ಸು ತುಂಬ ಇತ್ತು. ಎಲ್ಲ ಸೇಲ್ ನಡೀತಿರೋದ್ರಿಂದ ಕಮ್ಮಿಗಿತ್ತು ಇವತ್ತು. ಅದರಿಂದನೇ ಮೋಸ್ಟ್ಲಿ ಜನ ತುಂಬಿಕೊಂಡಿದ್ರು ಅನಿಸುತ್ತೆ. ಫುಲ್ಲು ಕ್ರೌಡ್ ಆಗ್ಬಿಟ್ಟಿತ್ತು, ಒಂದು ಸ್ವಲ್ಪನೂ ಜಾಗ ಇರಲಿಲ್ಲ. ನಾವು ಅದಕ್ಕೆ ಡೈರೆಕ್ಟಾಗಿ ಮೇಲೆ ಬಂದ್ವಿ ಜುಡಿಯೋಗೆನೆ.
ಕೊಳ್ಳೋದೆಲ್ಲ ಸೀನ್ ಇಲ್ಲ.
ನನ್ನ ಮಗಳಿಗೆ ಒಂದೇ ಒಂದು ಕಿವಿ ಫ್ರೂಟ್ ಬೇಕಂತೆ. ಅದರಲ್ಲಿ ಅವಳು ಹೇಳ್ತಿದ್ದಾಳೆ, ನಾನು ಬಾಕ್ಸ್ ತೊಗೊಳ್ಳೋಣ ಅಂದರೆ ಒಂದೇ ಒಂದು ತಗೋ ಸಾಕು, ಒಂದೇ ಒಂದು ತಗೋ ಸಾಕು ಅಂತ ಹೇಳ್ತಾ ಇದ್ದಾಳೆ ಅವಳು. ಸ್ವಲ್ಪ ಸಖತ್ತು ಕ್ರೌಡ್ ಇದೆ, ಓಡಾಡೋಕ್ಕೆ ಜಾಗ ಇಲ್ಲ, ಅಷ್ಟು ಕ್ರೌಡ್ ಇದೆ ಇಲ್ಲಂತೂ. ತುಂಬ ಫುಲ್ ರಶ್ ಆಗ್ಬಿಟ್ಟಿದೆ. ಹಾಗೆ ಇಲ್ಲಿ ಸ್ವಲ್ಪ ಸಾಮಾನುಗಳನ್ನ ತಗೊಂಡು ಮನೆಗೆ ಬಂದೆ. ತುಪ್ಪ ಖಾಲಿ ಆಗ್ಬಿಟ್ಟಿತ್ತು, ಹಾಗೆ ಬೆಣ್ಣೆ ಕಾಯಿಸೋಣ ಅಂದ್ಬಿಟ್ಟು ಬೆಣ್ಣೆ ತೊಗೊಂಬಂದ್ವಿ ಇವತ್ತು. ಯೂಶ್ವಲಾಗಿ ನಾವು ನಂದಿನಿ ತುಪ್ಪನೇ ತರ್ತಿದ್ವಿ. ನಾವು ಮೊದಲು ಬೆಣ್ಣೆನೇ ಅವಳಿಗೆ ಕೊಡ್ತಿದ್ದಿದ್ದು, ನನ್ನ ಮಗಳಿಗೆ ಬೆಣ್ಣೆಲೇ ಕಾಯಿಸ್ಬಿಟ್ಟು ತುಪ್ಪ ಮಾಡಿ ಕೊಡ್ತಿದ್ದಿದ್ದು. ಆಮೇಲೆ ಸ್ವಲ್ಪ ಅದರಲ್ಲಿ ಜಾಸ್ತಿ ಗಲೀಜು ಹೋಗ್ತಿತ್ತು ಅಂದ್ಬಿಟ್ಟು ಸ್ವಲ್ಪ ದಿನ ಸ್ಟಾಪ್ ಮಾಡಿದ್ವಿ. ಅದಕ್ಕೆ ಇವಾಗ ಮತ್ತೆ ಬೆಣ್ಣೆ ತೊಗೊಂಬಂದಿದ್ವಿ. ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ, ನಾನು ಹೇಗೆ ಕಾಯಿಸ್ಕೊತೀನಿ ಬೆಣ್ಣೆನ ಅಂದ್ಬಿಟ್ಟು ನಿಮ್ಮ ಜೊತೆನೂ ಶೇರ್ ಮಾಡ್ತಾಯಿದ್ದೀನಿ. ನಾನು ಫಸ್ಟಿಗೆ ಬೆಣ್ಣೆನ ಹಾಕ್ಬಿಟ್ಟು ಇಟ್ಟಿದ್ದೀನಿ ಬಾಣಲಿಗೆ, ಅದು ಸ್ವಲ್ಪ ಕರಗಬೇಕು. ನಾನು 3ರಿಂದ 4 ಸ್ವಲ್ಪ ನಾನು ಲವಂಗನ ಜಾಸ್ತಿನೇ ಹಾಕ್ತೀನಿ. ಕೆಮ್ಮೆಲ್ಲ ಸ್ವಲ್ಪ ಬರೋದು ಕಮ್ಮಿ ಆಗುತ್ತೆ, ತುಪ್ಪದಲ್ಲಿ ಕೆಮ್ಮು ಬರುತ್ತೆ ಅಂತಾರಲ್ಲ, ಸ್ವಲ್ಪ ಲವಂಗ ಜಾಸ್ತಿ, ಲವಂಗ ಬೆಳ್ಳುಳ್ಳಿ ಜಾಸ್ತಿ ಹಾಕೋದ್ರಿಂದ ಕೆಮ್ಮು ಒಳ್ಳೆಯದು ಅಂದ್ಬಿಟ್ಟು ನಾನು ಸ್ವಲ್ಪ ಜಾಸ್ತಿನೇ ಹಾಕ್ಕೊತೀನಿ. ಬೆಳ್ಳುಳ್ಳಿನೂ ಅಷ್ಟೇ ನಾನು 4-5 ಎಸಳೆ ಹಾಕ್ಕೊಂಡಿದ್ದೀನಿ ದಪ್ಪದು. ಅದು ಚೆನ್ನಾಗಿ ಫ್ರೈ ಆಗಬೇಕು. ಅದು ಲೋ ಫ್ಲೇಮಲ್ಲೇ ಇಟ್ಕೊಂಡು ನಾವು ಕಾಯಿಸ್ಕೊಬೇಕು, ಇಲ್ಲಾಂದರೆ ತುಪ್ಪ ಸೀದೋಗ್ಬಿಡುತ್ತೆ. ನಾನು 500 ಗ್ರಾಮ್ಸು ಬಟರ್ ತೊಗೊಂಬಂದಿರೋದು. ಅದರಲ್ಲಿ ಚೆನ್ನಾಗಿ ಕಾಯಿಸ್ಕೊಬೇಕು. ಅದರಲ್ಲಿ ಏನಿದೆಯಲ್ಲ ಗಸಿಯೆಲ್ಲ ಹೋಗಿ ತಳಕ್ಕೆ ಕುತ್ಕೊಳ್ಳೋವರೆಗೂ ಕ್ಲೀನಾಗಿ ಕಾಯಿಸ್ಕೊಬೇಕು. ಅದು ತುಪ್ಪ ಮೊದಲಿಗೆ ಫಸ್ಟ್ ಬೆಣ್ಣೆ ಕ್ಲೀನಾಗಿ ಕರಗಿಸ್ಕೊಬೇಕು ಎಲ್ಲದನ್ನೂ. ಆಮೇಲೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಕಾಯಿಸ್ಕೊಬೇಕು. ಅದು ಲೋ ಫ್ಲೇಮಲ್ಲೇ ಕುದಿಬೇಕು ಚೆನ್ನಾಗಿ. ಅದೇನು ಬಬಲ್ಸ್ ಬರುತ್ತಲ್ಲ ಅದೆಲ್ಲ ಕ್ಲೀನಾಗಿ ಕಂಪ್ಲೀಟಾಗಿ ಹೋಗಬೇಕು. ನಾನು ಆ ಸೈಡಲ್ಲಿರೋ ತುಪ್ಪನೆಲ್ಲ ಎತ್ತಿ ಎತ್ತಿ ಮೇಲಕ್ಕೆ ಹಾಕ್ತಾಯಿದ್ದೀನಿ, ಯಾಕಂದರೆ ಅದು ಬಿಸಿಯಾಗಿರುತ್ತೆ, ಬೇಗ ಕರಗುತ್ತೆ ಅನ್ನೋದಕ್ಕೋಸ್ಕರ ಹಾಗೆ ಹಾಕ್ಕೊತಾ ಇದ್ದೀನಿ. ಬೇಕು ಅನ್ನೋರು ಬಟರ್ನೇ ಕಟ್ ಮಾಡಿ ಹಾಕ್ಕೊಬೋದು, ಬೇಗನೂ ಮೆಲ್ಟಾಗುತ್ತೆ. ನಾನು ಹಾಗೆ ಡೈರೆಕ್ಟಾಗೆ ಹಾಕಿದ್ದೀನಿ. ಈಗ ನಾನು 4ರಿಂದ 5 ಕಾಳಷ್ಟು ಮೆಣಸು ಹಾಕ್ಕೊಂಡಿದ್ದೀನಿ. ಹಾಗೆಯೇ ಒಂದು ದಪ್ಪದೊಂದು ಕಲ್ಲು ಉಪ್ಪು ಹಾಕಿದ್ದೀನಿ. ಅದೆಲ್ಲ ಫುಲ್ ಕಂಪ್ಲೀಟಾಗಿ ಚೆನ್ನಾಗಿ ಕುದಿಬೇಕು. ಅದೇನು ಬಬಲ್ಸ್ ಇರುತ್ತಲ್ಲ ಅದೆಲ್ಲ ಕ್ಲೀನಾಗಿ ಹೋಗಬೇಕು, ಅಂಥವರೆಗೂ ಕುದಿಸ್ಕೊಬೇಕು.
ಹಾಗೆ ನಾನು ತುಪ್ಪ ಕಾಯಿಸ್ತಿರ್ಬೇಕಾದ್ರೆ ನನ್ನ ಮಗಳು ಹಾಗೆ ಎದ್ದು ಬಂದಳು. ಅವಳು ಎದ್ದು ಬರ್ತಿದ್ದಂಗೆ ಹುಡ್ಕೊಂಬರ್ತಾಳೆ ನಾನು ಎಲ್ಲಿದ್ರು. ಹಾಲು ಕುಡಿಯಮ್ಮ ಅಂತ ಹೇಳ್ತಾಯಿದ್ದೆ. ಅವಳಿಗೆ ಮಖಾನ ಬೇಕಂತೆ, ನನಗೆ ಮಖಾನ ಕೊಡು ಹಾಲು ಕುಡಿತೀನಿ ಅಂತ ಕೇಳ್ತಿದ್ಲು. ಅದಕ್ಕೆ ಕುಡಿದ್ಬಿಡು ಕೊಡ್ತೀನಿ ಆಮೇಲೆ ಅಂತ ಹೇಳ್ತಾ ಇದ್ದೀನಿ. ಅದಕ್ಕೆ ಈಗ ಈಸ್ಕೊಂಡು ಕುಡಿತಾ ಇದ್ದಾಳೆ ಹಾಲನ್ನ. ಅವಳಿಗೆ ಎದ್ದರೆ ಸಾಯಂಕಾಲ ಏನಾದರೂ ಸ್ನ್ಯಾಕ್ಸ್ ಬೇಕು, ಏನಾದರೂ ತಿನ್ನೋಕೆ ಹುಡ್ಕೊಂಬರ್ತಾಳೆ. ಹಸ್ವಾಗಿರುತ್ತೆ ಆಲ್ರೆಡಿ ಅವಳಿಗೆ ಮಲ್ಕೊಂಡು ಎದ್ದ ತಕ್ಷಣವೇ ಏನಾದರೂ ಕೊಡು ಮಮ್ಮಿ ಅಂತ ಬರ್ತಾಳೆ ಅವಳು. ಸೊ ಅದಕ್ಕೆ ಮಖಾನ ಬೇಕು ಅಂದ್ಲು. ಮಖಾನ ತೊಗೊಂಬಂದ್ವಿ ಇವತ್ತು ಸ್ಟಾರ್ ಬಜಾರಿಂದ. ಸೊ ನೋಡಿಬಿಟ್ಟು ಕೇಳ್ತಿದ್ದಾಳೆ ಇವಾಗ ಅವಳು, ಕೊಡು ಮಮ್ಮಿ ಅಂತ. ಅಷ್ಟರಲ್ಲಿ ತುಪ್ಪ ನೋಡಿ ಲೋ ಫ್ಲೇಮಲ್ಲಿ ಇಟ್ಟಿದ್ದೆ. ಹಾಗೆ ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ಇದು ಕಲರ್ ನೋಡ್ಕೊತಾ ಇರಬೇಕು ನಾವು, ಇಲ್ಲಾಂದರೆ ತುಪ್ಪ ಸೀದೋಗ್ಬಿಡುತ್ತೆ ಬೇಗನೆ. ಈ ಕಲರ್ ಚೇಂಜ್ ಆಗೋದ್ಮೇಲೆ ಇವಾಗ ನೋಡ್ಕೊತಾ ಇರಬೇಕು ಆದಷ್ಟು ಬೇಗನೆ ಆಗಿಬಿಡುತ್ತೆ. ಇವಾಗೇನು ಅಷ್ಟೊಂದು ಟೈಮ್ ತೊಗೊಳಲ್ಲ. ಮೊದಲಂದರೆ ತುಂಬ ಟೈಮ್ ತೊಗೊಳ್ಳೋದು, ಇವಾಗೇನು ಅಷ್ಟೊಂದು ಟೈಮ್ ತೊಗೊಳಲ್ಲ ತುಪ್ಪ ಕಾಯೋದಕ್ಕೆ. ನೀವು ಇದಕ್ಕೆ ಬೇಕು ಅಂದರೆ ಮೆಂತ್ಯ ಒಂದೆರಡು ಕಾಳು ಮತ್ತು ವೀಳ್ಯದೆಲೆ ತೋಟ ಬರುತ್ತಲ್ಲ ಅದು ಹಾಕ್ಕೊಬೋದು, ಚೆನ್ನಾಗಿರುತ್ತೆ ಕಾಯಿಸೋದಕ್ಕೆ. ತುಪ್ಪ ಎಲ್ಲ ಕಾಯಿಸ್ಬಿಟ್ಟು ಅದನ್ನು ಆರಕ್ಕೆ ಇಟ್ಬಿಟ್ಟು ಬಂದೆ ನಾನು. ಅಷ್ಟರಲ್ಲಿ ನನ್ನ ಮಗಳು ಡ್ರಾಯಿಂಗ್ ಮಾಡಬೇಕು ಡ್ರಾಯಿಂಗ್ ಮಾಡಬೇಕು ಅಂತಿದ್ಲು. ಹಾಲಿಡೇ ಇದ್ದ ದಿನ ಅವಳಿಗೇನಾದರೂ ಒಂದು ಮಾಡಿಸ್ಬೇಕು ಆ್ಯಕ್ಟಿವಿಟಿ ಥರ. ಸೊ ಇವತ್ತು ಡ್ರಾಯಿಂಗ್ ಮಾಡ್ತೀನಿ ಡ್ರಾಯಿಂಗ್ ಮಾಡ್ತೀನಿ ಅಂತಿದ್ಲು. ಡ್ರಾಯಿಂಗ್ ಬೇಡ ಕಲರಿಂಗ್ ಮಾಡಮ್ಮ ಅಂದ್ಬಿಟ್ಟು ಕಲರಿಂಗ್ ಬುಕ್ ಕೊಟ್ಟೆ. ಹಾಗೆ ಕಲರಿಂಗ್ ಮಾಡೋಕ್ಕೆ ಕೂತಿದ್ದಾಳೆ. ಅವಳಿಗೆ ಕಲರಿಂಗ್ ಮಾಡೋದಂದರೆ ಸಖತ್ ಇಷ್ಟ.
Border, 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 border.
border border ಆಮೇಲೆ ಸೆಂಟ್ರಲ್ ಮಾಡಬೇಕಾದ್ರೆ ಏನು ಹೇಳಬೇಕು?
ಇದಮ್ಮ ಇದಮ್ಮ.
ಹ್ಞೂ ಹ್ಞೂ
Up and down, up and down.
Up and down ಅಂತ ಹೇಳ್ಕೊಟ್ಟಿದ್ದೀರಾ?
ಹಾಂ.
ಹೌದಾ?
Up and down, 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 up and down. ಅಮ್ಮ, ಒಂದೊಂದಕ್ಕೆ ಮಾಡ್ಕೊಂಡು ಹಿಂಗೆ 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 ಹೋಗ್ಬೇಕು.
ಹ್ಞೂ. ಹ್ಞೂ, ಒಂದೊಂದಕ್ಕೆ ಮಾಡ್ಕೊಂಡು ಹೋಗ್ಬೇಕು.
Up and down, up and down, up and
ನಿಂಗೆ ಕಲರಿಂಗ್ ಮಾಡೋದು ಇಷ್ಟ ನಚ್ಚಿನಿ?
ಅಮ್ಮ.
ಎಷ್ಟಿಷ್ಟ? ಅಷ್ಟಿಷ್ಟನಾ? ಬಾ, ಓಕೆ ಮಾಡಿ. ನೋಡಲ್ಲಿ ಮೇಲೆ ಪಿಕ್ಚರ್ ನೋಡು, ಮೇಲೆ ಪಿಕ್ಚರ್ ನೋಡ್ಕೊಂಡು ಮಾಡಬೇಕು. ನಾನು ಕೇಳಿದ್ರೆ.
ನಾನು.
ಓಕೆ ಫ್ರೆಂಡ್ಸ್, ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾನು ಮುಂದಿನ ವಿಡಿಯೋಲಿ ಸಿಗ್ತೀನಿ. ನಿಮಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. Thanks for watching this video.